Haveri Hukkeri Mutt ಜಾತ್ರೆ ಅದ್ದೂರಿಯಾಗಿ ನಡೀತಾ ಇದೆ. ಅದರ ಜೊತೆಗೆ ಈಗ ನಮ್ಮೂರು ಜಾತ್ರೆಯಲ್ಲಿ Helicopter Ride ಮಾಡುವ ಮೂಲಕ ನಗರದ ಸುಂದರ ದೃಶ್ಯಗಳನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ. ಈ ಕುರಿತ ಒಂದು ವರದಿ ನಿಮ್ಮ ಮುಂದೆ.
Haveri ಹುಕ್ಕೇರಿ ಮಠದ ಜಾತ್ರೆ ಸಖತ್ ಗ್ರ್ಯಾಂಡ್. ಜನರ ಖುಷಿ ಇಮ್ಮಡಿಗೊಳಿಸಿದ Helicopter Ride. Haveri ಹುಕ್ಕೇರಿ ಮಠದ ಜಾತ್ರೆ ಈ ಬಾರಿ ಎಂದಿನಂತಿಲ್ಲ. ಐವತ್ತನೇ ವರ್ಷದ ಜಾತ್ರೆಯು ಇಡೀ ನಗರದಲ್ಲೇ ಎಂದಿಲ್ಲದಷ್ಟು ಮೆರಗನ್ನ ತುಂಬಿದೆ. ಮಧುವಣಗಿತ್ತಿಯಂತೆ ಸಿಂಗಾರಗೊಂಡ ಸಿಟಿಯನ್ನ ನೋಡೋಕೆ ಎರಡು ಕಣ್ಗಳು ಸಾಲದು. ಇನ್ನು ಅದನ್ನ ಆಕಾಶದ ಎತ್ತರದಿಂದ ನೋಡೋ ಖುಷಿಯನ್ನ ಬಾಯಿ ಮಾತಲ್ಲಿ ಹೇಳೋಕೆ ಆಗಲ್ಲ. ಹೌದು, ಉತ್ತರ ಕರ್ನಾಟಕದ ಹೆಬ್ಬಾಗಿಲು Haveri ಯಲ್ಲಿ ಕಳೆದೊಂದು ವಾರದಿಂದ ನಮ್ಮೂರ ಜಾತ್ರೆ ಅದ್ದೂರಿಯಾಗಿ ನಡೀತಾ ಇದೆ. Shivlinga Swamiji ಮತ್ತು Shivbasava Swamiji Punya Smarane ಮಾಡಲಾಗ್ತಾ ಇದೆ. ನಮ್ಮೂರು ಜಾತ್ರೆಯ ಸೊಬಗು ಕಣ್ತುಂಬಿಕೊಳ್ಳಲು ಹೆಲಿಕಾಪ್ಟರ್ ವ್ಯವಸ್ಥೆ ಮಾಡಲಾಗಿದೆ. Haveri ಖಾಸಗಿ ಕಾಲೇಜು ಮೈದಾನದಲ್ಲಿ ಹೆಲಿಕಾಪ್ಟರ್ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ.
ಜಾತ್ರೆ ನಡೀತಾ ಇತ್ತು, ಅದಕ್ಕೋಸ್ಕರ ನಾವು ನೋಡೋಣ ಅಂತ ಅನ್ನೋಕ್ಕೋಸ್ಕರ ಅಂತ ಬಂದ್ವಿ. ಇಲ್ಲಿ ನೋಡಿದ್ರೆ ಫ್ಲೈಟ್ Helicopter Ride ನಡೀತಾ ಇತ್ತು. ನಾವು ಬರ್ಬೇಕು ಅನ್ನೋದು ಇರ್ಲಿಲ್ಲ, ಮಕ್ಳು ಫೋರ್ಸ್ ಮಾಡಿದ್ರು ಅನ್ಬಿಟ್ಟು ಮಕ್ಳಿಗೋಸ್ಕರ ನೋಡೋಣ ಅಂತ ಅನ್ಬಿಟ್ಟು ಬಂದ್ವಿ. ತುಂಬಾ ಚೆನ್ನಾಗ್ ಖುಷಿ ಅನಿಸ್ತು, ಈ ತರ ಒಳ್ಳೆ ಎಕ್ಸ್ಪೀರಿಯನ್ಸ್ ಅನಿಸ್ತು. ಇಲ್ಲ, ಯಾವಾಗ್ಲೂ ಹೋಗಿಲ್ಲ, ಹೋಗ್ಬೇಕು ಅನ್ನೋದು ಇರ್ಲಿಲ್ಲ. ನೋಡೋಣ ಒಂದ್ಸಲಿ ಟ್ರೈ ಮಾಡೋಣ ಅಂತ ಅನ್ಕೊಂಡ್ ಬಂದ್ವಿ. ತುಂಬಾ ಖುಷಿಯಾಗಿದೆ ಅವ್ರಿಗೂನು. ಯಾವಾಗ್ಲೂ ನೋಡಿರ್ಲಿಲ್ಲ ಇವ್ರುನು ಈ ತರ ಆಗಿರೋದು. ಫಸ್ಟ್ ಟೈಮ್ ಇರೋದ್ರಿಂದ ನಾವು ಅವ್ರನ್ನ ಕರ್ಕೊಂಡ್ ಬಂದ್ವಿ. ಪರವಾಗಿಲ್ಲ, ಮಕ್ಳಿಗೋಸ್ಕರ ಕೊಡೋದಕ್ಕೆ ಏನ್ ಅನ್ಸಿಲ್ಲ, ಪ್ರೈಸ್ ಪರವಾಗಿಲ್ಲ, ರೀಸನಬಲ್ ಇದೆ.
ಒಬ್ಬರಿಗೆ ನಾಲ್ಕು ಸಾವಿರದ ಐನೂರು ರೂಪಾಯಿ ದರ ನಿಗದಿ ಮಾಡಿದ್ದು, ಜನರು ಬುಕ್ಕಿಂಗ್ ಮಾಡಿಕೊಂಡು Helicopter Ride ಹೋಗ್ತಿದ್ದಾರೆ. ನಗರ ವೀಕ್ಷಣೆ, ಹೆಗ್ಗೇರಿ ಮತ್ತು ಸುತ್ತಮುತ್ತಲಿನ ಪ್ರದೇಶದ ವೀಕ್ಷಣೆ ಮಾಡಿ ಜನರು ಎಂಜಾಯ್ ಮಾಡುತ್ತಿದ್ದಾರೆ.
ಎಲ್ಲಾ ಭಕ್ತರಿಗೂ ಮೇಲಿಂದ ಪುಷ್ಪವನ್ನು ಹಾಕ್ಬೇಕಂತ ವಿಚಾರ ಮಾಡಿದಾಗ, ಅದು ಹೆಂಗ್ ಹಾಕ್ಬೇಕಂತ ವಿಚಾರ ಮಾಡಿದಾಗ, ಎಲ್ಲ ಅನುಭವ ಇದ್ದಂತ ಕರೆದು ಮಾತಾಡಿದಾಗ ಅದಕ್ಕೆ ಹೆಲಿಕಾಪ್ಟರ್ ಇಂದ ಹೂವನ್ನು ಅವರಿಗೆ ಅರ್ಪಣೆ ಮಾಡ್ಬೇಕಂತ ವಿಚಾರ ಮಾಡಿದ್ರು ಅಜ್ಜರು. ಹಾಗಾಗಿ ಮಲ್ಲಿಕಾರ್ಜುನ ಸರ್ ಅಂತ ಹೇಳಿ ಅದು ಅನುಭವ ಇದ್ರು, ಅವ್ರನ್ನ ಕರೆದುಕೊಂಡು ಬಂದು ಇದು ಮಠದ ಒಂದು ಮೇಲಿಂದ ಪುಷ್ಪಾರ್ಚನೆ, ಒಂದು ವಚನ ವಂದನ ಗುರುವಂದನ ಕಾರ್ಯಕ್ರಮದ ರಾಷ್ಟ್ರಗೀತೆಯೊಂದಿಗೆ ಅದೊಂದು ಕಾರ್ಯಕ್ರಮವನ್ನು ನೆರವೇರಿಸಿದ್ರು. ಮತ್ತೆ ಈ ಎಲ್ಲರೂ ಬೆಂಗಳೂರಿಗೆ ಹೋಗಿ ಹೆಲಿಕಾಪ್ಟರ್ನ ಹತ್ತಕ್ಕಾಗೋದಿಲ್ಲ, ಆದ್ರೆ ಇಲ್ಲಿ ನಮ್ಮ ಕೆ ಎಲ್ ಎ ಸಂಸ್ಥೆ ಒಳಗೆ ಒಂದು ಗ್ರಾ ಒಂದು ಕ್ರೀಡಾಂಗಣ ಇದೆ, ಇಲ್ಲೊಂದು ವ್ಯವಸ್ಥೆಯನ್ನು ಮಾಡಿ ಅದಕ್ಕೆ ಒಂದಿಷ್ಟು ಯಾವತ್ತೂ ಹತ್ತಲೇ ಇರೋಲಿಗೆ ಒಂದು ಅವಕಾಶ ಮಾಡಿದ್ರೆ, ಹಾಗಾಗಿ ಎಲ್ಲರೂ ನೋಡ್ಲಿಕ್ಕೆ ಖುಷಿ ಪಡ್ತಿದ್ದಾರೆ.
ಒಟ್ಟಾರೆಯಾಗಿ ನಮ್ಮೂರು ಜಾತ್ರೆಗೆ Helicopter Ride ಮತ್ತಷ್ಟು ಮೆರುಗನ್ನ ನೀಡಿದೆ.
ಕ್ಯಾಮರಾ ಪರ್ಸನ್ ಶಂಕರ್ ಜೊತೆಗೆ Maruti B M, Republic Kannada, Haveri.
Haveri Hukkeri Mutt ಜಾತ್ರೆ ಅದ್ದೂರಿಯಾಗಿ ನಡೀತಾ ಇದೆ. ಅದರ ಜೊತೆಗೆ ಈಗ ನಮ್ಮೂರು ಜಾತ್ರೆಯಲ್ಲಿ Helicopter Ride ಮಾಡುವ ಮೂಲಕ ನಗರದ ಸುಂದರ ದೃಶ್ಯಗಳನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ. ಈ ಕುರಿತ ಒಂದು ವರದಿ ನಿಮ್ಮ ಮುಂದೆ.
Haveri Hukkeri ಮಠದ ಜಾತ್ರೆ ಸಖತ್ ಗ್ರ್ಯಾಂಡ್. ಜನರ ಖುಷಿ ಇಮ್ಮಡಿಗೊಳಿಸಿದ Helicopter Ride. Haveri Hukkeri ಮಠದ ಜಾತ್ರೆ ಈ ಬಾರಿ ಎಂದಿನಂತಿಲ್ಲ. ಐವತ್ತನೇ ವರ್ಷದ ಜಾತ್ರೆಯು ಇಡೀ ನಗರದಲ್ಲೇ ಎಂದಿಲ್ಲದಷ್ಟು ಮೆರಗನ್ನ ತುಂಬಿದೆ. ಮಧುವಣಗಿತ್ತಿಯಂತೆ ಸಿಂಗಾರಗೊಂಡ ಸಿಟಿಯನ್ನ ನೋಡೋಕೆ ಎರಡು ಕಣ್ಗಳು ಸಾಲದು. ಇನ್ನು ಅದನ್ನ ಆಕಾಶದ ಎತ್ತರದಿಂದ ನೋಡೋ ಖುಷಿಯನ್ನ ಬಾಯಿ ಮಾತಲ್ಲಿ ಹೇಳೋಕೆ ಆಗಲ್ಲ. ಹೌದು, ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಹಾವೇರಿಯಲ್ಲಿ ಕಳೆದೊಂದು ವಾರದಿಂದ ನಮ್ಮೂರ ಜಾತ್ರೆ ಅದ್ದೂರಿಯಾಗಿ ನಡೀತಾ ಇದೆ. Shivlinga Swamiji ಮತ್ತು Shivbasava Swamiji Punya Smarane ಮಾಡಲಾಗ್ತಾ ಇದೆ. ನಮ್ಮೂರು ಜಾತ್ರೆಯ ಸೊಬಗು ಕಣ್ತುಂಬಿಕೊಳ್ಳಲು ಹೆಲಿಕಾಪ್ಟರ್ ವ್ಯವಸ್ಥೆ ಮಾಡಲಾಗಿದೆ. Haveri ಖಾಸಗಿ ಕಾಲೇಜು ಮೈದಾನದಲ್ಲಿ ಹೆಲಿಕಾಪ್ಟರ್ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ.
ಜಾತ್ರೆ ನಡೀತಾ ಇತ್ತು, ಅದಕ್ಕೋಸ್ಕರ ನಾವು ನೋಡೋಣ ಅಂತ ಅನ್ನೋಕ್ಕೋಸ್ಕರ ಅಂತ ಬಂದ್ವಿ. ಇಲ್ಲಿ ನೋಡಿದ್ರೆ ಫ್ಲೈಟ್ Helicopter Ride ನಡೀತಾ ಇತ್ತು. ನಾವು ಬರ್ಬೇಕು ಅನ್ನೋದು ಇರ್ಲಿಲ್ಲ, ಮಕ್ಳು ಫೋರ್ಸ್ ಮಾಡಿದ್ರು ಅನ್ಬಿಟ್ಟು ಮಕ್ಳಿಗೋಸ್ಕರ ನೋಡೋಣ ಅಂತ ಅನ್ಬಿಟ್ಟು ಬಂದ್ವಿ. ತುಂಬಾ ಚೆನ್ನಾಗ್ ಖುಷಿ ಅನಿಸ್ತು, ಈ ತರ ಒಳ್ಳೆ ಎಕ್ಸ್ಪೀರಿಯನ್ಸ್ ಅನಿಸ್ತು. ಇಲ್ಲ, ಯಾವಾಗ್ಲೂ ಹೋಗಿಲ್ಲ, ಹೋಗ್ಬೇಕು ಅನ್ನೋದು ಇರ್ಲಿಲ್ಲ. ನೋಡೋಣ ಒಂದ್ಸಲಿ ಟ್ರೈ ಮಾಡೋಣ ಅಂತ ಅನ್ಕೊಂಡ್ ಬಂದ್ವಿ. ತುಂಬಾ ಖುಷಿಯಾಗಿದೆ ಅವ್ರಿಗೂನು. ಯಾವಾಗ್ಲೂ ನೋಡಿರ್ಲಿಲ್ಲ ಇವ್ರುನು ಈ ತರ ಆಗಿರೋದು. ಫಸ್ಟ್ ಟೈಮ್ ಇರೋದ್ರಿಂದ ನಾವು ಅವ್ರನ್ನ ಕರ್ಕೊಂಡ್ ಬಂದ್ವಿ. ಪರವಾಗಿಲ್ಲ, ಮಕ್ಳಿಗೋಸ್ಕರ ಕೊಡೋದಕ್ಕೆ ಏನ್ ಅನ್ಸಿಲ್ಲ, ಪ್ರೈಸ್ ಪರವಾಗಿಲ್ಲ, ರೀಸನಬಲ್ ಇದೆ.
ಒಬ್ಬರಿಗೆ ನಾಲ್ಕು ಸಾವಿರದ ಐನೂರು ರೂಪಾಯಿ ದರ ನಿಗದಿ ಮಾಡಿದ್ದು, ಜನರು ಬುಕ್ಕಿಂಗ್ ಮಾಡಿಕೊಂಡು Helicopter Ride ಹೋಗ್ತಿದ್ದಾರೆ. ನಗರ ವೀಕ್ಷಣೆ, ಹೆಗ್ಗೇರಿ ಮತ್ತು ಸುತ್ತಮುತ್ತಲಿನ ಪ್ರದೇಶದ ವೀಕ್ಷಣೆ ಮಾಡಿ ಜನರು ಎಂಜಾಯ್ ಮಾಡ್ತಿದ್ದಾರೆ.
ಎಲ್ಲಾ ಭಕ್ತರಿಗೂ ಮೇಲಿಂದ ಪುಷ್ಪವನ್ನು ಹಾಕ್ಬೇಕಂತ ವಿಚಾರ ಮಾಡಿದಾಗ ಅದು ಹೆಂಗ್ ಹಾಕ್ಬೇಕಂತ ವಿಚಾರ ಮಾಡಿದಾಗ ಎಲ್ಲ ಅನುಭವ ಇದ್ದಂತ ಕರೆದು ಮಾತಾಡಿದಾಗ ಅದಕ್ಕೆ ಹೆಲಿಕಾಪ್ಟರ್ ಇಂದ ಹೂವನ್ನು ಅವರಿಗೆ ಅರ್ಪಣೆ ಮಾಡ್ಬೇಕಂತ ವಿಚಾರ ಮಾಡಿದ್ರು ಅಜ್ಜರು. ಹಾಗಾಗಿ ಮಲ್ಲಿಕಾರ್ಜುನ ಸರ್ ಅಂತ ಹೇಳಿ ಅದು ಅನುಭವ ಇದ್ರು, ಅವ್ರನ್ನ ಕರೆದುಕೊಂಡು ಬಂದು ಇದು ಮಠದ ಒಂದು ಮೇಲಿಂದ ಪುಷ್ಪಾರ್ಚನೆ, ಒಂದು ವಚನ ವಂದನ ಗುರುವಂದನ ಕಾರ್ಯಕ್ರಮದ ರಾಷ್ಟ್ರಗೀತೆಯೊಂದಿಗೆ ಅದೊಂದು ಕಾರ್ಯಕ್ರಮವನ್ನು ನೆರವೇರಿಸಿದ್ರು. ಮತ್ತೆ ಈ ಎಲ್ಲರೂ ಬೆಂಗಳೂರಿಗೆ ಹೋಗಿ ಹೆಲಿಕಾಪ್ಟರ್ನ ಹತ್ತಕ್ಕಾಗೋದಿಲ್ಲ, ಆದ್ರೆ ಇಲ್ಲಿ ನಮ್ಮ ಕೆ ಎಲ್ ಇ ಸಂಸ್ಥೆ ಒಳಗೆ ಒಂದು ಗ್ರಾ ಒಂದು ಕ್ರೀಡಾಂಗಣ ಇದೆ. ಇಲ್ಲೊಂದು ವ್ಯವಸ್ಥೆಯನ್ನು ಮಾಡಿ ಅದಕ್ಕೆ ಒಂದಿಷ್ಟು ಯಾವತ್ತೂ ಹತ್ತಲೇ ಇರೋಲಿಗೆ ಒಂದು ಅವಕಾಶ ಮಾಡಿದ್ರೆ ಹಾಗಾಗಿ ಎಲ್ಲರೂ ನೋಡ್ಲಿಕ್ಕೆ ಖುಷಿ ಪಡ್ತಿದ್ದಾರೆ.
ಒಟ್ಟಾರೆಯಾಗಿ ನಮ್ಮೂರು ಜಾತ್ರೆಗೆ Helicopter Ride ಮತ್ತಷ್ಟು ಮೆರುಗನ್ನ ನೀಡಿದೆ. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆಗೆ Maruti B M, Republic Kannada, Haveri.
Haveri Hukkeri Mutt ಜಾತ್ರೆ ಅದ್ದೂರಿಯಾಗಿ ನಡೀತಾ ಇದೆ. ಅದರ ಜೊತೆಗೆ ಈಗ ನಮ್ಮೂರು ಜಾತ್ರೆಯಲ್ಲಿ Helicopter Ride ಮಾಡುವ ಮೂಲಕ ನಗರದ ಸುಂದರ ದೃಶ್ಯಗಳನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ. ಈ ಕುರಿತ ಒಂದು ವರದಿ ನಿಮ್ಮ ಮುಂದೆ.
Haveri Hukkeri ಮಠದ ಜಾತ್ರೆ ಸಖತ್ ಗ್ರ್ಯಾಂಡ್. ಜನರ ಖುಷಿ ಇಮ್ಮಡಿಗೊಳಿಸಿದ Helicopter Ride. Haveri ಹುಕ್ಕೇರಿ ಮಠದ ಜಾತ್ರೆ ಈ ಬಾರಿ ಎಂದಿನಂತಿಲ್ಲ. ಐವತ್ತನೇ ವರ್ಷದ ಜಾತ್ರೆಯು ಇಡೀ ನಗರದಲ್ಲೇ ಎಂದಿಲ್ಲದಷ್ಟು ಮೆರಗನ್ನ ತುಂಬಿದೆ. ಮಧುವಣಗಿತ್ತಿಯಂತೆ ಸಿಂಗಾರಗೊಂಡ ಸಿಟಿಯನ್ನ ನೋಡೋಕೆ ಎರಡು ಕಣ್ಗಳು ಸಾಲದು. ಇನ್ನು ಅದನ್ನ ಆಕಾಶದ ಎತ್ತರದಿಂದ ನೋಡೋ ಖುಷಿಯನ್ನ ಬಾಯಿ ಮಾತಲ್ಲಿ ಹೇಳೋಕೆ ಆಗಲ್ಲ.